ಒಬ್ಬ ಹೀರೋ ಬಗ್ಗೆ ಕೇಳ್ತಾ ಇದ್ದೇವೆ, Darshan ಅವ್ರ ಬಗ್ಗೆ. ಸರ್, ಇವತ್ತು ಈ ಸಿನಿಮಾ ನೋಡಿದ್ರೆ ಸರ್ ನೀವು?
ನೋಡಿದೆ ಸರ್.
ಹೇಗಿದೆ ಸರ್ ಸಿನಿಮಾ?
ಸರ್ ಸಿನಿಮಾ ಇಪ್ಪತ್ಮೂರು ವರ್ಷದಿಂದ ನೋಡಿದೀವಲ್ಲ ಸರ್.
ಹಾಂ,
ಈ ಸಿನಿಮಾ ಬಗ್ಗೆ ನಾವು ಮಾತಾ ಮಾತಲ್ಲೆಲ್ಲ ಹೇಳಕ್ ಆಗಲ್ಲ ಸರ್. ಮತ್ತೆ ಈ ಸಿನಿಮಾ ಬಗ್ಗೆ ಮಾತಾಡೋಷ್ಟು ದೊಡ್ಡ ವ್ಯಕ್ತಿಗಳು ಯಾರು ಇಲ್ಲ I think ನನ್ನ ಪ್ರಕಾರ. ಯಾಕಂದ್ರೆ ಆ ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಆ ಧೈರ್ಯ, ಅವತ್ತು ಅವ್ರು ಮಾಡಿರೋಂಥ ಧೈರ್ಯ ಇದುವರೆಗೂ ಯಾರು ಮಾಡಿಲ್ಲ, ಮುಂದಕ್ಕೆ ಮಾಡೋಕ್ಕೂ ಆಗಲ್ಲ ಸರ್. ಆ ಥರ ಒಂದು ಸಿನಿಮಾ ಇದೆ.
ಆ್ಯಕ್ಟಿಂಗ್. ಹ್ಞೂ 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 ಈಗ ಹೊಸತನವಾಗಿ ಮಾಡಿದ್ದಾರೆ ಸಿನಿಮಾ ಅಂತ ಹೇಳಿದ್ರು, ಏನು ಹೊಸದಾಗಿದೆ ಸರ್ ನೋಡುಗರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್. ಸರ್ ನೋಡೋವರೆಗೆ ಒಂದು ಕ್ಲಾರಿಟಿ ಇವಾಗ, because ನಾವು ಇಪ್ಪತ್ಮೂರು ವರ್ಷದಿಂದ ಏನು ಟೆಕ್ನಾಲಜಿ ಇತ್ತಲ್ಲ, ಆ ಟೆಕ್ನಾಲಜಿ ಈ ಪ್ರೆಸೆಂಟ್ ಟೆಕ್ನಾಲಜಿ ತುಂಬಾ ಡಿಫ್ರೆನ್ಸ್ ಇದೆ. ಅವಾಗ ಕ್ಯಾಮ್ರಾಗೂ ಇವಾಗ ಕ್ಯಾಮ್ರಾಗೂ ಇವಾಗ ಒಂದು ಕ್ಲಾರಿಟಿ ವೈಸ್ ಡಿಫ್ರೆನ್ಸ್ ಇದೆ. ಬಟ್ ಅದನ್ನ ತುಂಬಾ ಅಚ್ಚುಕಟ್ಟಾಗಿ ಕಾಣೋ ಥರ ಇವತ್ತಿನ ಕ್ಲಾರಿಟಿ ವೈಸ್ ಇವತ್ತು ಏನ್ ಬೇಕು ನಾವು ಥಿಯೇಟರ್ ನೋಡೋ ಟೈಮಲ್ಲಿ ಅದು ಅಚ್ಚುಕಟ್ಟಾಗಿ ಕಾಣಿಸ್ತದೆ,
ಈ ಜನ್ರೇಷನ್ ಸಿನಿಮಾಗೆ ಈಕ್ವಲ್ ಆಗೋ ರೀತಿ ಮಾಡಿದ್ದಾರೆ.
ಈಕ್ವಲ್ ಆಗೋ ರೀತಿ ಮಾಡಿದ್ದಾರೆ ಸರ್.
ಅಂದರೆ ಪ್ರೊಡ್ಯೂಸರ್
ಕಲರ್ ಕಲರ್ ಗ್ರೇಡಿಂಗ್ ಇರ್ಬೋದು, ಮತ್ತೆ ಸಮ್ ವಾಯ್ಸ್ ಕೇಳೋ ರೀತಿ ಇರ್ಬೋದು, ಎಲ್ಲ ವಿತ್ ಸಾಂಗ್ ಮ್ಯೂಸಿಕ್ ಎಲ್ಲಾನು ಒಂದು ಚೂರು ಎಲ್ಲೂನು ಅಯ್ಯೋ ಏನೋ ಮಿಸ್ ಆಗಿದೆಯಲ್ಲ ಅನ್ನೋ ಥರ ಫೀಲ್ ಆಗಲ್ಲ, ಅಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ
ಕ್ಲಿಯರೆನ್ಸ್. ಈಗ ನಮ್ಮ ಪ್ರೊಡ್ಯೂಸರ್ ಹೇಳ್ತಿದ್ರು, ಆವಾಗ ಏನು ಸಿನಿಮಾ ಖರ್ಚಾಗಿತ್ತೋ ಈಗಲೂ ಅಷ್ಟೇ ಖರ್ಚಾಗಿದೆ ಅಂತ ಹೇಳಿದ್ರು. ನೀವೆರಡೂ ಸಿನಿಮಾ ನೋಡಿದ್ದೀರಾ? ಯಾಕೆಂದರೆ ಈಗ ನೆಕ್ಸ್ಟು ಬಂದು ನೋಡುವಂಥ ಸಿನಿಮಾದ ನೋಡುವಂಥ ಹಳಬರು ಇರ್ಬೋದು, ಹೊಸಬ್ರು ಇರ್ಬೋದು, ಅವ್ರಿಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಸಿನಿಮಾ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಅನಿಸ್ತದ?
ಸರ್. ಖಂಡಿತ ಡಿಫ್ರೆನ್ಸ್ ಇದೆ ಸರ್, ಖಂಡಿತವಾಗ್ಲೂ ಡಿಫ್ರೆನ್ಸ್ ಇದೆ.
ಸಿನಿಮಾದ ಬಿಡಿ, ಕೇಳ್ತೀನಿ ತಡಿ.
ಕೇಳಿ ಕೇಳಿ.
ಸ್ಟಾರ್ಟಿಂಗ್ ಇಂದ ಸ್ಟಾರ್ಟಿಂಗ್ ಪ್ರತಿ ಒಂದು ಫ್ರೇಮಲ್ಲೂ ಆ ಡಿಫ್ರೆನ್ಸ್ ಕಾಣುತ್ತೆ. ಆ ಡಿಫ್ರೆನ್ಸ್ಗೆ ಏನು ಎಷ್ಟು ವರ್ಕ್ ಮಾಡಿದ್ದಾರೆ ಮತ್ತೆ ಇವಾಗ ಅನ್ನೋದು ಪ್ರತಿ ಫ್ರೇಮಲ್ಲಿ ಕಾಣುತ್ತೆ ಸರ್.
ಸರ್, ಈಗ ಡಿ ಬಾಸ್ದು ಬರ್ತ್ಡೇ ಇದೆ ಹದಿನಾರನೇ ತಾರೀಕು. ಸೊ ಬರ್ತ್ಡೇ ಆಚರಿಸ್ಕೊಳ್ಳಲ್ಲ ನಾನು, ಬೇರೆ ರೀತಿ ಕೆಲವೊಂದು ಹಾಸ್ಪಿ ಯಾವುದು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ.
ಸೋಷಲ್ ವರ್ಕ್ ಮಾಡಿ.
ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಬುಕ್ಸ್ ಕೊಡುವಂಥದ್ದು, ಈ ಥರದ್ದೆಲ್ಲ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಎಷ್ಟು, ಅಂದರೆ Darshan ಅವರು ನಿಮ್ಮನ್ನೆಲ್ಲ ಮೀಟ್ ಮಾಡಲ್ಲ ಅನ್ನೋದು ಆ, ನಿರಾಸೆ ಇದೆಯಾ, ಅಥವಾ ಅದಕ್ಕಿಂತ ಈಗ ಅವ್ರು ಮಾಡ್ತಿರೋ ಕೆಲಸದ ಬಗ್ಗೆ ಪ್ರಶಂಸೆ ಇದೆಯಾ?
ಸರ್ ಈ ಬರ್ಡೇಗೆ Darshan ಸರ್ ಸಿಕ್ಕಿದ್ರು ಇವಾಗ ಏನು ಅವ್ರೇನಂತ ಹೇಳ್ತಾರೆ, ಕೇಕು ಹಾರ ತರಬೇಡಿ, ಅದು ಎಷ್ಟೋ ಅನಾಥಾಶ್ರಮಕ್ಕೆ ಎಷ್ಟೋ ವೃದ್ಧಾಶ್ರಮಕ್ಕೆ ಹೋಗಿರೋದು ಅವ್ರು ಸಿಕ್ಕಿದ್ರು. ಇವಾಗ ಅವ್ರು ಸಿಕ್ಕಿಲ್ಲ ಅಂದ್ರೂ ಅವ್ರ ಎಲ್ಲ ಅಭಿಮಾನಿಗಳು ಅವ್ರ ಮೇಲೆ ಇರೋಂಥ ಪ್ರೀತಿ ಸರ್. ಇವತ್ತೇನು ಇದ್ರಿಂದ ಕೇಳಿದ್ವಿ, ಆ ರೌಡಿ ಅಭಿಮಾನಿಗಳು, ಕೆಟ್ಟ ಕಚಡ ಅಭಿಮಾನಿಗಳು, ಈ ತರದೆಲ್ಲ ಕೇಳಿದ್ವಿ.
ಹಾಂ,
ಬಟ್ ಇವಾಗ ಹೋಗ್ಬಿಟ್ಟು ಅಲ್ಲಿ ಅಲ್ಲಿ ಇವಾಗ ಎಷ್ಟು ಜನಕ್ಕೆ ಊಟ ಕೊಡ್ತಾ ಇದ್ದಾರೆ. ಆಗ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ಇನ್ಕ್ಲೂಡಿಂಗ್ ನಾನೇ ಸರ್. ನನ್ಗೆ ಅವ್ರ ಮೇಲೆ ನಾನು ಹೇಳ್ಕೊಂಡು ವಿಡಿಯೋ ಮಾಡ್ಬಿಟ್ಟು ಆಚೆ ಎಲ್ಲ ಆ ಅಭಿ ಬಿಡೋಂಥ ಅಭಿಮಾನಿಗಳು ಯಾರು ಇಲ್ಲ. ಬಟ್ ಏನಕ್ಕೆ ಅಂದ್ರೆ ನಮ್ಮನ್ನ ಮಾತಾಡಿರ್ತಾರಲ್ಲ ಅನ್ನೋದು ಒಂದು ರೀಸನ್ ಹೇಳ್ತಾ ಇದ್ದೀನಿ. ಮೊನ್ನೆ ನಮ್ಮ ಏರಿಯಾದಲ್ಲೇ ಒಂದು ಸ್ಕೂಲಿಗೆ ಐದು ಸಾವಿರ ರೂಪಾಯಿಂದ ಒನ್ ಟು ಫಿಫ್ತ್ ಇರೋ ಅಂತ ಸ್ಕೂಲ್ಗೆ ಐದು ಸಾವಿರ ರೂಪಾಯಿ ಬುಕ್ಸ್ ನನ್ನ ಕೈಲಾಗಿದ್ದು. ಅದು ತುಂಬಾ ದೊಡ್ಡದು, ನಾನು ಏನೋ ಮಾಡ್ಬಿಟ್ಟಿದ್ದೀನಿ ಅಂತ ನನ್ನ ಕೈಲಾಗಿದ್ದು. ನಂತರ ಎಷ್ಟೋ ಲಕ್ಷಾಂತರ ಜನ ಇವಾಗ ಅತ್ತಿ ಬೆಲೆಯಲ್ಲಿ ಅತ್ತಿ ಬೆಲೆ ಏನ್ ಟೀಮ್ ಇದೆಯಲ್ಲ ಸರ್, ಮೂರ್ ಸಾವಿರ ಜನಕ್ಕೆ ನಾನ್ ವೆಜ್ ಊಟ ಮಾಡಿಸಿದ್ದಾರೆ. ಆ ಸ್ಕೂ ಆಮೇಲೆ ಆ ಸರೌಂಡಿಂಗ್ ಅಲ್ಲಿ ಏನು ಸ್ಕೂಲ್ಸ್ ಬರುತ್ತೆ, ಲಾಸ್ಟ್ ಇಯರ್ ಕ್ರಾಂತಿ ಟೈಮ್ ಅಲ್ಲಿ ಎಂಟೈರ್ ಸುತ್ತ ಇರೋಂಥ ಎಲ್ಲಾ ಸ್ಕೂಲ್ ಮಕ್ಳಿಗೂ ಬ್ಯಾಗು, ಬುಕ್ಸ್, ಪೆನ್ನು ಏನೊಂದು ಒನ್ ಇಯರ್ ಆಗಷ್ಟು ಕೊಟ್ಟಿದ್ರು. ಅದಾದ್ಮೇಲೆ ನಾವು ಕ್ರಾಂತಿ ಪ್ರಮೋಷನ್ ಮಾಡಿದಾಗ ಪ್ರತಿ ಡಿಸ್ಟಿಕ್ ಅಲ್ಲಿ ಕೊಟ್ಟಿದ್ವಿ. ಆಮೇಲೆ ಆಲ್ಮೋಸ್ಟ್ ಮಂಡ್ಯ, ಮದ್ದೂರು ಎಲ್ಲಾ ಡಿಸ್ಟಿಕ್ ಅಲ್ಲೂ ಮಾಡ್ತಾ ಇದ್ದಾರೆ. ಜೊತೆ ಇನ್ಕ್ಲೂಡಿಂಗ್ ಅವ್ರವ್ರು ಒಬ್ಬ ಒಬ್ಬೊಬ್ರು ಅಭಿಮಾನಿಗಳು ಸಮೇತ ಕೊಡ್ತಾ ಇದ್ದಾರೆ. ಮೊನ್ನೆ ನನ್ನ ಫ್ರೆಂಡ್ ಒಬ್ರು ಆಶ್ರಮಕ್ಕೆ ಒಂದು ಐದರಿಂದ ಆರು ಬ್ಯಾಗ್ ಅಕ್ಕಿ ಕಳ್ಸ್ಕೊಟ್ರು. ನನ್ ನನ್ ಕಣ್ಣೆದುರುಗಡೆನೆ ನನ್ಗೂ ಬಂದಿತ್ತು ಫೋನಿಂಗ್ ಕಳಿಸ್ತಾ ಇದೀನಿ, ಯಾವ ಕಡೆ ಕಳಿಸ್ಬೇಕು ಅನ್ನೋದು. ಸೊ ಆತರ ಪ್ರತಿಯೊಬ್ಬ ಅಭಿಮಾನಿ ಅವ್ರ ಬರ್ಡೇಗಿನ್ನ ಹೆಚ್ಚಾಗಿ ಇವ್ರು ಬರ್ಡೇ ಸೆಲೆಬ್ರೇಟ್ ಮಾಡ್ತಾರೆ ಅಂದ್ರೆ ತಮಾಷೆ ಅಲ್ಲ. ಸೊ ಅದು ಇಲ್ಲಿ ಏನು ಇವಾಗ ಹೇಳ್ಬೇಕು ಸರ್, ಇವ್ರು ರೌ ರೌಡಿ ಅಭಿಮಾನಿಗಳು, ಕಚಡ ಅಭಿಮಾನಿಗಳು, ಇವ್ರು ಸರಿ ಇಲ್ಲ, ಪುಡಾಂಗ ಅಭಿಮಾನಿಗಳು ಅಂತ ಏನೇನೆಲ್ಲ ಮಾತುಗಳು ಬಂದ್ವಲ್ಲ, ಅದು ಪ್ರೆಸೆಂಟ್ ಇವಾಗ ಗೊತ್ತಾಗುತ್ತೆ. ಇವಾಗ ಒಬ್ಬ ವ್ಯಕ್ತಿ ಬರ್ಡೇಗೆ ಎಷ್ಟೋ ಜನಗಳು ಆ, ಕಣ್ಣಲ್ಲಿ ನೀರ್ ಹಾಕೋ ತರ, ಎಷ್ಟೋ ಜನಗಳು ಆಶೀರ್ವಾದ ಮಾಡೋ ತರ ಬರ್ಡೇನ ಮಾಡಿಸ್ಕೋಬೇಕಂತ ತಮಾಷೆ ಅಲ್ಲ. ಸೊ ಆ ಕೆಲಸ ಮಾಡ್ತಾ ಇದೀವಿ. ನಾವು ಮಾಡ್ತಾ ಇರೋದು ಯಾರೋ ಹೊಗಳ್ಬೇಕು ಅಂತಲ್ಲ ಸರ್, ನಮ್ ದೇವ್ರು ಚೆನ್ನಾಗಿರ್ಬೇಕು. ಆ ಮನುಷ್ಯ ಬದುಕಿದ್ರೆ ಆ ಇನ್ ಈ ತರ ಎಷ್ಟೋ ಇನ್ನ ಲಕ್ಷಾಂತರ ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಒಂದು ರೀಸನಿಂಗ್ ಮಾಡ್ತಾ ಇರೋದು
ಸರ್. ನೀವು ಹೇಳಿದ್ರಿ ಇಷ್ಟೊತ್ತವರೆಗೂ ರೌಡಿಗಳು ಪುಡಾರಿಗಳು ಅಂತ ಏನೇನು ಹೇಳಿದ್ರಿ, ಮುಖ ನೋಡಿ ಯಾವುದನ್ನು ಕೂಡ ಅಳಿಯೋಕ್ಕಾಗಲ್ಲ. Darshan ಅವ್ರು ಕೂಡ ವ್ಯಕ್ತಿತ್ವ ಮುಂದೆಗಡೆ ನೋಡಿದ್ರೆ ಒಂದ್ ರೀತಿ ರಫ್ ಅಂಡ್ ಟಫ್, ಆದ್ರೆ ಅವ್ರು ಮಾಡಿರೋ ಕೆಲಸಗಳು ಎಲ್ರಿಗೂ ಗೊತ್ತಿದೆ. ಅದ್ರಲ್ಲಿ ನೀವ್ ಹೇಳ್ದಂಗೆ ಯಾವ ಆಕ್ಟ್ರು ಕೂಡ ಬರ್ತಡೆಗಳಲ್ಲಿ ಈ ತರದ ಒಂದು ಸಂದೇಶ ಕೊಟ್ಟಿರಲಿಲ್ಲ. ಯಾವ್ದು ಅಂತಂದ್ರೆ, ನನ್ನ ಬರ್ತಡೆಗೆ ನೀವೇನು ತರಬೇಡಿ, ಒಂದು ಐಟಮ್ಗಳನ್ನ ತಗೊಬನ್ನಿ, ನಿಮ್ಮ ರೂಪದಲ್ಲಿ ನಾನು ಬ ಅನಾಥಾಶ್ರಮಕ್ಕೆ ತಲುಪಿಸ್ತೀವಿ ಅಂತ ಹೇಳಿದ್ರು. ಈಗ ಅವರೊಂದು ಕೆಟ್ಟ ಪರಿಸ್ಥಿತಿಯಿಂದ ಹೊರಗಡೆ ಬಂದಿದ್ರು ಕೂಡ ಅವ್ರ ಬರ್ತಡೇನ ಈ ತರ ಒಂದು ಅನಾಥಾಶ್ರಮ, ವೃದ್ಧಾಶ್ರಮ, ಸ್ಕೂಲ್ಗಳು ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ, ಇದಕ್ಕೆ ನೀವು ಅಭಿಮಾನಿಯಾಗಿ ಎಷ್ಟು ಪ್ರೌಡ್ ಫೀಲ್ ಮಾಡ್ತೀರಾ?
ಸರ್. ನಾವು ಪ್ರೌಡ್ ಫೀಲ್ ಅವ್ರು ಬರ್ಡೇ ಆಚೆಗೆ ಬಂದ್ಮೇಲೆ ಬರ್ಡೇ ಮಾಡ್ತಿರೋದಕ್ಕೆ ಪ್ರೌಡ್ ಫೀಲ್ ಅಲ್ಲ ಸರ್. ಅವರು ಇವತ್ತೇನೋ ಒಂದ್ ಕೆಟ್ಟ ಒಂದ್ ಕೆಟ್ಟ ಜಾಗದ ಕೆಟ್ಟ ಜಾಗ ಅಂತ ಹೇಳಕ್ಕಾಗಲ್ಲ ಅದನ್ನ, ಏನೊಂದು ಸಂಕಷ್ಟದಲ್ಲಿ ಸಿಗಾಕೊಂಡಿದ್ರಲ್ಲ ಅವಾಗ್ಲೂ ಪ್ರೌಡ್ ಫೀಲ್ ಆಗಿ ಕಾಲರ್ ಎತ್ಕೊಂಡೇ ಹೇಳ್ಕೊಂಡಿದೀವಿ.
ಎಲ್ಲರಿಗೂ ಬರುತ್ತೆ ಕಷ್ಟ,
ಯಾಕಂದ್ರೆ ಸರ್ ನಮ್ಮನ್ ಕಂಡ್ರೆ ಎಷ್ಟೋ ಜನಗಳಿಗೆ ಏನಕ್ಕೆ ಆಗಲ್ಲ ಅಂದ್ರೆ ಬಿಟ್ಕೊಡಂತ ಜೈಮಾನ ಅಲ್ಲ. ಇದು ಒಂದ್ ರೀಸನ್ಗೆ ನಮ್ಮನ್ ಕಂಡ್ರೆ ಯಾರಿಗೂ ಆಗಲ್ಲ ಸರ್. ಇವಾಗ ಎಕ್ಸಾಂಪಲ್ ಚಾಮುಂಡಮ್ಮನ ಕೈಯಲ್ಲಿ ಕತ್ತಿ ಇದೆ, ಕತ್ತಿ ಇದೆಯಲ್ಲ ದೇವ್ರು ಸರಿ ಇಲ್ಲ ಅಂತ ಹೇಳ್ತೀವ ಸರ್? ಕತ್ತಿ ಒಂದ್ ಕೆಟ್ಟ ದೃಷ್ಟಿ ಏನಕ್ಕಿರುತ್ತೆ ಅಂದ್ರೆ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ಅದೇ ಇನ್ನೊಂದು ಕೈಲಿ ಆಶೀರ್ವಾದ ಮಾಡೋ ಅಂತ ಕೈ ಇಟ್ಕೊಂಡಿದ್ದಾರೆ ಚಾಮುಂಡಮ್ಮ.
ಎಲ್ಲರಿಗೂ ಏನ್ ಚುಚ್ಬಿಡೋದಿಲ್ಲ.
ಇನ್ನೊಂದ್ ಕೈಲಿ ಕತ್ತಿ ಇದೆ ಸರ್. ಎರಡೂ ಇರ್ಲೇಬೇಕು ಸರ್ ಮನುಷ್ಯ ಅಂದ್ಮೇಲೆ.
ದುಷ್ಟ ಸಂಹಾರ ದುಷ್ಟ.
ಕೆಟ್ಟದ್ದು ಇರ್ಬೇಕು, ಒಳ್ಳೇದು ಇರ್ಬೇಕು. ಇಲ್ಲ ಕೆಟ್ಟದ್ದು ಒಳ್ಳೇದು ಎರಡೂ ಇಲ್ಲ ಅಂದ್ರೆ ಮನುಷ್ಯ ಹೆಂಗ್ ಆಗಕ್ಕಾಗುತ್ತೆ?
ಹ್ಮ್
ನಮ್ ಪಾಲಿಗೆ ಅವ್ರು ಚಾಮುಂಡಮ್ಮ ತರ ಕಾಣಿಸ್ತಿದ್ದಾರೆ ಸರ್. ಕೆಟ್ಟದ್ದು ಇವಾಗ ಏನೋ ಒಂದ್ ಕೆಟ್ಟಗಳಿಗೆ ನಡೆದೋಯ್ತು, ಅದರಿಂದ ಆಚೆಗೆ ಬಂದ್ರೆ ಇವಾಗ ಚಾಮುಂಡಮ್ಮ ದೇವಸ್ಥಾನಕ್ಕೆ ಹೋದಾಗ ಒಂದ್ ಗಳಿಗೆ ಬಾಗ್ಲಾಕ್ಬಿಡ್ತಾರೆ, ದೇವ್ರ ದರ್ಶನ ಆಗಿಲ್ಲ ಅಂದ್ಬಿಟ್ಟು ನಾವು ದೇವ್ರನ್ನ ಬೈಯಕ್ಕಾಯ್ತದ ಸರ್? ಇಲ್ಲ ಚಾಮುಂಡಮ್ಮ ಏನೋ ಒಂದ್ ಅಲ್ಲಿಂದ ಬರೋ ಟೈಮಲ್ಲಿ ನಮ್ ಕಾಲ್ ಕಾಲ್ ಗೆಟಾಗುತ್ತೆ, ಇಲ್ಲ ಗಾಡಿ ಆಕ್ಸಿಡೆಂಟ್ ಆಗೋಗುತ್ತೆ, ದೇವ್ರ ಸರಿ ಇಲ್ಲ ಅಂತ ಹೇಳಕ್ಕಾಗುತ್ತೆ ಸರ್? ನಮ್ ಟೈಮ್ ಸರಿ ಇರಲ್ಲ ಅಷ್ಟೇ. ಅದಕ್ಕೆ ನಾವ ಸರ್ ಬಿಟ್ಕೊಡೋ ಜೈಮಾನ ಅಲ್ಲ ಸರ್ ಅಷ್ಟೇ
ಹ್ಮ್ ಕೇಳು ಮಧು, ನೆಕ್ಸ್ಟ್ ನೆಕ್ಸ್ಟ್
ಸರ್. ಇವಾಗ ಈಗ ನೀವು ಹೇಳ್ದಂಗೆ ಈ ಕೆಲಸಗಳನ್ನ ಮುಂಚೆಯಿಂದಲೂ Darshan ಅವ್ರು ಮಾಡ್ತಾ ಇದ್ರು, dboss ಮಾಡ್ತಾನೆ ಇದ್ರು. ಬಟ್ ಆದ್ರೆ ಆ, ಎಷ್ಟೋ ಜನಕ್ಕೆ ಇದು ಯಾವ್ದು ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ ಅನ್ಸುತ್ತೆ. ಸೊ ಆ ರೀತಿ ಕೆಟ್ಟದಾಗಿ ಬಿಂಬಿಸ್ತಾ ಇದ್ರು. ಸೊ ಇವಾಗ ಇದಕ್ಕೆಲ್ಲ ಒಂದು ಉತ್ತರ ಅಂತ ಅನ್ಸುತ್ತೆ ಕೆಲವರಿಗೆ. ಯಾರೆಲ್ಲ ಕಣ್ ಮುಚ್ಕೊಂಡಿದ್ರು, Darshan ಮಾಡಿರೋ ಒಳ್ಳೆ ಕೆಲಸಗಳು ನೋಡ್ದೇನೆ ಕಣ್ ಮುಚ್ಕೊಂಡಿದ್ರು, ಅಂತವರೆಲ್ಲ ಕಣ್ ತೆರಿಬೇಕು ಅಂತ ಹೇಳ್ತಾರೆ ಇವಾಗ.
ಸರ್. ಕಣ್ ತೆರೆಯೋದು ಇವಾಗ ಸರ್, ಅವ್ರು ಇನ್ ಯಾರಿಗೋ Darshan ಸರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿಸ್ಕೊಳ್ಳೋ ಅಷ್ಟು ಯಾರು ದೊಡ್ಡ ವ್ಯಕ್ತಿಗಳಿಲ್ಲ ಸರ್.
ಇರೋಣ ಆಯ್ತು, ಇರೋಣ ಆಯ್ತು.
ನಾವ್ ಇನ್ನೊಬ್ರಿಗೆ ಯಾರಿಗೋ ಎಕ್ಸ್ಪ್ಲೈನ್ ಮಾಡ್ಬೇಕು, ಇನ್ನೊಬ್ರಿಗೆ ಯಾರಿಗೋ ಹೇಳ್ಬೇಕು, ನಾವೇನೋ ಅಂತ ತೋರ್ಸ್ಕೋಬೇಕಿಲ್ಲ ಸರ್. ನಮ್ ದೇವ್ರಿಗೆ ಗೊತ್ತಾದ್ರೆ ಸಾಕು. ಅವ್ ಆ ಎಲ್ಲಕ್ಕಿಂತ ಹೆಚ್ಚಾಗಿ ಮೇಲೊಬ್ಬ ಈ ಚಾಮುಂಡಮ್ಮ ಅಂತ ಹೇಳಿದ್ನಲ್ಲ, ಆ ತಾಯಿಗೆ ಗೊತ್ತಾದ್ರೆ ಸಾಕು. ಆ ತಾಯಿ ಗೊತ್ತಿರೋದಕ್ಕೇನೆ ಇವತ್ತಿಗೂ ಆ ಅಪ್ಪಂಗೆ ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಏನೋ ಒಂದು ಚಿಕ್ಕ ಹೆಲ್ತ್ ಇಶ್ಯೂ ಇದೆ, ಅದರಿಂದ ಆದಷ್ಟು ಬೇಗ ಆಚೆಗೆ ಬರ್ಲಿ. ಅದೇ ನಮಗೆ ದೊಡ್ಡ ಬರ್ಡೇ ಇದ್ದಂಗೆ ಅಷ್ಟೇ ಖುಷಿ ಸರ್. ಏನು ಇಲ್ಲ ಸರ್, ಯಾರೂ ಅಲ್ಲದೆ ಇರೋ ನನ್ನನ್ನ ಮನೆ ಕರೆದು ಬರ್ಡೇಗೆ, ನನ್ನ ಬರ್ಡೇಗೆ ಹ್ಯಾಪಿ ಬರ್ಡೇ ಹೀರೋ, ಒಳ್ಳೇದಾಗ್ಲಿ, ಸಿನಿಮಾ ಮಾಡ್ತಿದ್ದೀನಿ, ಒದ್ದಾಡ್ಕೊಂಡು ಸಿನಿಮಾ ಮಾಡ್ತಿದ್ದೀನಿ ಅಂತ ಗೊತ್ತು. ಇವಾಗ ಏನು ಇಲ್ದಿರೋ ಇಂಡಸ್ಟ್ರಿಗೆ ಬಂದ್ರೆ ಎಷ್ಟು ಕಷ್ಟ ಅಂತ ಗೊತ್ತು ಸರ್. ಇವತ್ತಿನ ಇಂಡಸ್ಟ್ರಿಗೆ ಮಾಡಿ ಹೀರೋ ನಾನಿದ್ದೀನಿ, ನನ್ನ ಹೆಗಲ ಮೇಲೆ ಕೈ ಹಾಕಿ ಅವತ್ತು ಸಪೋರ್ಟ್ ಮಾಡಿದ್ದು Darshan ಸರ್. ಹೆಗಲ ಮೇಲೆ ಕೈ ಹಾಕಿ Darshan ಸರ್ ಒಬ್ರೇ.
ಸೊ ಆ ತರ ಇದ್ದಾಗ ನಾವು ಅವ್ರು ಬಿಟ್ಕೊಡೋ ಸೀನ್ ಸರ್. ನಾವು ನಾವು ಇಂಡಸ್ಟ್ರಿಗೆ ಬಂದ್ಮೇಲೆ ಅವ್ರ ಅಭಿಮಾನಿ ಆಗಿಲ್ಲ. ಕೆಲವೊಬ್ರು ನಾಟಕದ ಅಭಿಮಾನಿ, ನಾಟಕದ ಅಭಿಮಾನಿಗಳನ್ನ ನೋಡಿದೀವಿ ಸರ್ ನಾವು. ದೇವರು Darshan ಸರ್, ಅಯ್ಯೋ ಅಣ್ಣ, ಯೂಟ್ಯೂಬ್ ಅಲ್ಲಿ ಯಾವ್ದು ಕ್ರಾಂತಿ ಟೈಮಲ್ಲಿ ಮೀಡಿಯಾ ಬ್ಯಾನ್ ಅದು ಇದು ಅಂತ ಇದ್ದಾಗ ಯೂಟ್ಯೂಬ್ ಅಲ್ಲಿ ಪ್ರಮೋಷನ್ಗೆ ಅಂತ ಕೂತ್ಕೊಂಡು Darshan ಸರ್ ಬಗ್ಗೆ ಕೇಳಿಸ್ಕೊಂಡಂತ ವ್ಯಕ್ತಿಗಳನ್ನ ನೋಡಿದೀವಿ.
ಇವ್ರೇನೇ ಇವರು
ಇರ್ಲಿ ಸರ್, ಎಲ್ಲ ಒಂದು ಕಾಲ ನಿರ್ಣಯ, ಅಲ್ಲಿ ಕಾಲಚಕ್ರ ತಿರುಗ್ತಾ ಇದೆ ಸರ್.
ಸಮಾಧಾನ ಸಮಾಧಾನ ಸರ್.
ಹನ್ನೆರಡು ಗಂಟೆಲಿ ಇತ್ತು, ಹಾರಾಡ್ತಾ ಇದ್ರು, ಒಂದ್ ಗಂಟೆಗೆ ಬಂದಿದೆ, ಹಾರಾಡ್ತಾ ಇದ್ದಾರೆ. ಸಂಜೆ ಆರು ಗಂಟೆಗೆ ಬರ್ಲಿ, ತೂರಾಡ್ಸ್ಬಿಡ್ತೀವಿ ಅಷ್ಟೇ
ಯಾಕೆಂದ್ರೆ ಅವ್ರು ಒಂದು ವಿಡಿಯೋ ಮಾಡಿ ಹಾಕಿದ್ರು. ಯಾಕೆಂದ್ರೆ Darshan ಸರ್ ಆ ವಿಡಿಯೋ ಹಾಕಿದ್ಕೆ, ಯಾಕೆಂದ್ರೆ ಅವರು ಇಲ್ಲಿವರೆಗೂ ಟ್ವೀ ಎರಡು ಆರು ತಿಂಗಳಿಂದ ಒಂದು ಟ್ವೀಟ್ ಆಗಲಿ ಒಂದು ಮಾ ಒಂದು ಬೈಟ್ ಆಗಲಿ ಏನೂ ಕೊಟ್ಟಿರಲಿಲ್ಲ. ಆದ್ರೆ ದಿಢೀರಾಗಿ ಈ ಬರ್ತ್ಡೇ ವಿಷಯಕ್ಕೋಸ್ಕರ ಒಂದು ಮಾತಾಡಿದ್ರು. ಬಟ್ ತುಂಬಾ ಫೇರ್ ಆಗಿ ಕಾಣ್ತಾ ಇದ್ರು. ಅದನ್ನೆಲ್ಲ ನೋಡಿ ಎಷ್ಟು ಖುಷಿ ಆಯ್ತು ನಿಮ್ಗೆ? ಯಾಕೆಂದ್ರೆ ಅಭಿಮಾನಿಗಳು ಅವ್ರನ್ನ ಲೈವ್ ಆಗಿ ಅವ್ರ ಮಾತು ಮತ್ತೆ ಅವ್ರ ವಿಡಿಯೋ ನೋಡಿದ್ಕೆ ಎಷ್ಟು ಖುಷಿ ಆಯ್ತು?
ಸರ್. ಲೈವ್ ಅಲ್ಲಿ ಅದಕ್ಕಿಂತ ಮುಂಚೆ ನಾವು ಅಲ್ಲಿ ಏನು ಆಚೆ ಜೈಲಿಂದ ಆಚೆಗೆ ಬಂದಾಗೆಲ್ಲ ಬಟ್ ಅವ್ರ ವಾಯ್ಸ್ ಕೇಳಿ ತುಂಬಾ ದಿನ ಆಗಿತ್ತು ಸರ್.
ಅಲ್ಲ, ಅಲ್ಲಿ ನೋಡೋದ್ಕೂ ಈ ತರ ಒಂದು ಮಾತಾಡೋದ್ಕೂ.
ಅವರು ಅಷ್ಟು ಅಚ್ಚುಕಟ್ಟಾಗಿ ಕೂತ್ಕೊಂಡು ಮೀಡಿಯಾ ಅಂದ್ರೆ ಮೀಡಿಯಾ ಮುಂದೆ ಅನ್ನೋದಕ್ಕಿಂತ ಕ್ಯಾಮ್ರಾ ಮುಂದೆ ಮಾತಾಡಿದ್ದು ತುಂಬಾ ಖುಷಿ ಇದೆ ಸರ್.
ಕ್ಯಾಮ್ರಾ.
ಕ್ಯಾಮ್ರಾ ಮುಂದೆ ಮಾತಾಡಿ ತುಂಬಾ ದಿನ ಆಗೋಗಿತ್ತು, ಅದು ತುಂಬಾ ಖುಷಿ ಇದೆ. ಬಟ್ ಅವ್ರು ಅಷ್ಟು ಫೇರ್ ಆಗಿ ಕಾಣಿಸ್ತಾ ಇರೋದು ನೋಡಿದ್ರೆ ಭಗವಂತ ಇನ್ನ ಏನೋ ಇನ್ನ ಏನೋ ಮಾಡ್ಬೇಕು ನೀನು, ಡೆಫಿನೆಟ್ಲಿ ಹೇಳ್ತೀನಿ ಸರ್. ಭೂಮಿ ಮೇಲೆ ದೇವರಾಗ ಉಳ್ಕೊಳ್ಳೋ ಮನುಷ್ಯ ಅವ್ರೊಬ್ಬ. ನನ್ ಜೀವನದಲ್ಲಿ ನಾನ್ ಏನಾದ್ರೂನು ನನ್ ಬದುಕಿದ ದೇವ್ರು ನಂಗೆ ಒಳ್ಳೆ ಶಕ್ತಿ ಕೊಟ್ರೆ, ನಾನು ಇವಾಗ ತಾಯಿಗೇನೋ ಮಾಡ್ಬೇಕು ಇನ್ನೊಂದೇನೋ ಮಾಡ್ಬೇಕು ಅನ್ನೋದ್ರ ಜೊತೆಗೆ Darshan ಸರ್ ದೇವಸ್ಥಾನ ಕಟ್ಬೇಕು ಅನ್ನೋ ಆಸೆ ಸರ್, ಕಟ್ಟೆ ಕಟ್ತೀನಿ ಸರ್. ಇದೊಂದು ಬರ್ದ್ ಮಾಡ್ಕೊಂಡ್ಬಿಟ್ರಿ. ನನ್ ಜೀವನದಲ್ಲಿ ನನ್ ಬದುಕಿ ನನ್ನ ನನ್ನ ಉಸಿರು ಅನ್ನೋ ಹೋಗೋದ್ರೊಳಗಡೆ ಆಯಪ್ಪನಿಗೆ ನನ್ನ ಮನಸ್ಸು ನನ್ನ ಏನ್ ನನ್ನೊಂದು ಜಾಗ ಅಂತ ಏನಿರುತ್ತೆ ಆ ಜಾಗದಲ್ಲಿ ದೇವಸ್ಥಾನ ಕಟ್ಟೆನೆ ಸತ್ತೋಗೋದು ಸರ್. ಅಷ್ಟು ಪ್ರೀತಿ ಅವ್ರ ಮೇಲೆ ಯಾವ್ದೇ ಕಾರಣಕ್ಕೂ ಬಿಟ್ಕೊಡೋ ಸೀನ್. ಎತ್ತು ತಾಯಿ ಎದೆ ಬಗದ್ರೆ ಅದ್ರ ಪಕ್ಕ Darshan ಸರ್ ಇಬ್ಬರೇ ಕಾಣೋದು. ಲೈಫಲ್ಲಿ ನಿಮ್ಗೆ ಸಾವು ಬೇಕಾ Darshan ಸರ್ ಬೇಕಂತ Darshan ಸರ್ ಕೇಳ್ಕೊಂಡು ಸತ್ರು ಪರವಾಗಿಲ್ಲ, ಒಂದ್ಸಲ ನೋಡ್ಬಿಟ್ಟು ಸತ್ತೋಗ್ಬಿಡ್ಲಿ ಅಂತ ಅಷ್ಟೇ ಸರ್.